ಸ್ನೇಹಿತರೆ, ಈ ದಿನ ನಾವು ಮಿಸ್ಟರಿಯನ್ನು ಬಿಟ್ಟು ಹಿಸ್ಟರಿಯತ್ತ ನೋಡೋಣ. ಇತಿಹಾಸದಲ್ಲಿಯೂ ಕೆಲವೊಂದು ರೋಚಕ ಘಟನೆಗಳು ಒಂದು ದೇಶದ ದಿಕ್ಕನ್ನೇ ಬದಲಿಸಬಲ್ಲವಾಗಿರುತ್ತವೆ. ಹಾಗೆಯೇ ಭಾರತದ ದಿಕ್ಕನ್ನು ಬದಲಿಸಿದ್ದೇ ಆ ಕದನ, ಅದುವೇ ಪ್ಲಾಸಿ ಕದನ. ಸಾವಿರದ ಏಳುನೂರ ಐವತ್ತೇಳರ ಜೂನ್ ಇಪ್ಪತ್ತ್ಮೂರರಂದು ನಡೆದ ಈ ಕದನ ಬ್ರಿಟಿಷರು ಮತ್ತು ಬಂಗಾಳದ ನವಾಬ ಸಿರಾಜುದ್ದೌಲನ ನಡುವಿನ ಕದನವಾಗಿತ್ತು. ಈಗಿನ ಪಶ್ಚಿಮ ಬಂಗಾಳದಲ್ಲಿರುವ ಮುರ್ಷಿದಾಬಾದ್ ಬಳಿಯಲ್ಲಿ ಈ ಪ್ಲಾಸಿ ಎಂಬ ಊರಿದೆ. ಅಂದು ರಾಬರ್ಟ್ ಕ್ಲೈವ್ ನೇತೃತ್ವದ ಬ್ರಿಟಿಷ್ ಪಡೆ ಸಿರಾಜುದ್ದೌಲನನ್ನು ಸೋಲಿಸುವುದರ ಮೂಲಕ ಭಾರತದಲ್ಲಿ ಬ್ರಿಟಿಷ್ ಪ್ರಭುತ್ವಕ್ಕೆ ನಾಂದಿ ಹಾಡಿದ್ದರು. ಭಾರತದ ಇತಿಹಾಸದಲ್ಲಿಯೇ ಇಂತಹ ಇನ್ನೊಂದು ರೋಚಕ ಕದನ ಮತ್ತೊಮ್ಮೆ ಜರುಗಿದ್ದು ಬಕ್ಸಾರ್ನಲ್ಲಿ. ಈ ಬಕ್ಸಾರ್ ಕದನದಲ್ಲಿ ಅಂದು ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯದ ಕೊನೆಯಾಗಿ ಬ್ರಿಟಿಷ್ ಸಾಮ್ರಾಜ್ಯ ಸ್ಥಾಪನೆಯಾಗಿತ್ತು. ಸ್ನೇಹಿತರೆ, ಪ್ಲಾಸಿ ಕದನ ನಡೆಯುವ ಮುಂಚೆ ಸಿರಾಜುದ್ದೌಲನ ಮುಖ್ಯ ಸೇನಾಧಿಪತಿಯಾದ ಮೀರ್ ಜಾಫರ್ನಿಗೂ ಸಿರಾಜುದ್ದೌಲನಿಗೂ ವೈಮನಸ್ಸಿತ್ತು. ಇದರ ಲಾಭವನ್ನು ಎತ್ತಿದ ಬ್ರಿಟಿಷರು ಮೀರ್ ಜಾಫರ್ನಿಗೆ ಬಲೆ ಬೀಸುತ್ತಾರೆ. ಯುದ್ಧದಲ್ಲಿ ಸಿರಾಜುದ್ದೌಲನನ್ನು ಸೋಲಿಸಲು ಸಹಾಯ ಮಾಡಿದರೆ ನಿನಗೆ ರಾಜ್ಯವಾಳಲು ಬಿಡುತ್ತೇವೆ ಎಂದು ಆಸೆಯನ್ನು ಆತನಿಗೆ ಹುಟ್ಟಿಸಲಾಗಿತ್ತು. ಬ್ರಿಟಿಷರಿಗೆ ಮೊದಲೇ ಗೊತ್ತಿತ್ತು ಭಾರತದಲ್ಲಿ ಒಬ್ಬರಿಗೊಬ್ಬರು ತಾವೇ ಆಳಬೇಕೆಂದು ಹೊಂಚು ಹಾಕಿ ಕುಳಿತಿದ್ದಾರೆಂದು. ಇದೇ ದೌರ್ಬಲ್ಯವನ್ನು ಚೆನ್ನಾಗಿ ಬಳಸಿಕೊಂಡಿದ್ದ ಬ್ರಿಟಿಷರು ಭಾರತದಾದ್ಯಂತ ತಮ್ಮ ಸಾಮ್ರಾಜ್ಯ ವಿಸ್ತರಿಸಲು ಪ್ರಯತ್ನಿಸಿದ್ದರು. ಇಲ್ಲಿಯೂ ಅದೇ ಆಗಿತ್ತು. ಆದರೆ ಇದು ಭಾರತದಲ್ಲಿ ಬ್ರಿಟಿಷರ ಮೊತ್ತ ಮೊದಲ ಗೆಲುವಾಗಿತ್ತು. ಇದೇ ಅವರ ಆಡಳಿತಕ್ಕೆ ಮುನ್ನುಡಿಯಾಗಿತ್ತು. ಸ್ನೇಹಿತರೆ, ಬ್ರಿಟಿಷರು ಭಾರತದಲ್ಲಿ ಮೊಟ್ಟ ಮೊದಲು ಕಾಲಿಟ್ಟದ್ದು ಯಾವಾಗ ಎಂಬ ಪ್ರಶ್ನೆ ನಿಮ್ಮಲ್ಲೂ ಮೂಡಿರಬಹುದು. ನಾವು ಹೇಳುತ್ತೇವೆ ಕೇಳಿ. ಸಾವಿರದ ಆರುನೂರ ಎಂಟರ ಆಗಸ್ಟ್ ಇಪ್ಪತ್ನಾಲ್ಕರಂದು ಬ್ರಿಟಿಷರು ಸೂರತ್ ಬಂದರಿನಲ್ಲಿ ಮೊತ್ತ ಮೊದಲ ಬಾರಿಗೆ ಬಂದಿಳಿಯುತ್ತಾರೆ. ಇವರು ಮಸಾಲೆ ಪದಾರ್ಥಗಳ ಖರೀದಿಗೆಂದು ಬಂದಿದ್ದರು. ಆದರೆ ಅವರು ನಮ್ಮನ್ನು ಆಳಲು ಶುರು ಮಾಡಿದ್ದು ಸಾವಿರದ ಏಳುನೂರ ಐವತ್ತೇಳರ ಪ್ಲಾಸಿ ಕದನದ ನಂತರ. ಬಂದಾಗಿನಿಂದಲೂ ಭಾರತದ ಬಂದರು ಪಟ್ಟಣಗಳಾದ ಮದ್ರಾಸ್, ಬಾಂಬೆ, ಕಲ್ಕತ್ತಾಗಳಲ್ಲಿ ಬ್ರಿಟಿಷರು ಜವಳಿ, ಹತ್ತಿಯ ಮತ್ತು ಮಸಾಲೆ ಪದಾರ್ಥಗಳ ವ್ಯಾಪಾರವನ್ನು ಉತ್ತುಂಗಕ್ಕೇರಿಸಿಕೊಂಡಿದ್ದರು. ಹದಿನೇಳನೇ ಶತಮಾನದ ಮಧ್ಯಭಾಗದಿಂದ ಅವರಿಗೆ ಫ್ರೆಂಚರಿಂದ ತೀವ್ರ ಸ್ಪರ್ಧೆ ಎದುರಾಯಿತು. ಆಗ ಅವರಿಗೆ ಭಾರತದಲ್ಲಿ ನೆಲೆಯೂರಬೇಕೆಂದರೆ ಇಲ್ಲಿನ ಆಡಳಿತದ ಚುಕ್ಕಾಣಿ ಹಿಡಿಯಲೇಬೇಕು ಎಂಬುದು ಅರಿವಾಗುತ್ತದೆ. ಆ ಸಮಯ ಬಂಗಾಳ ಪ್ರಾಂತ್ಯ ಭಾರತದ ಶ್ರೀಮಂತ ಪ್ರಾಂತ್ಯಗಳಲ್ಲಿ ಒಂದಾಗಿತ್ತು. ಇಲ್ಲಿ ಜವಳಿ ಉದ್ಯಮ ಮತ್ತು ಕೃಷಿ ವಲಯಗಳು ತುಂಬ ಅಭಿವೃದ್ಧಿ ಹೊಂದಿದ್ದವು. ಸಾವಿರದ ಏಳುನೂರ ಐವತ್ತಾರರಲ್ಲಿ ಸಿರಾಜುದ್ದೌಲನು ತನ್ನ ಅಜ್ಜನಾದ ಅಲಿವರ್ದಿ ಖಾನ್ನ ಮರಣಾನಂತರ ಪಟ್ಟಕ್ಕೆ ಬರುತ್ತಾನೆ.
ಯುವಕನಾಗಿದ್ದ ಸಿರಾಜುದ್ದೌಲಾ ಆಡಳಿತದಲ್ಲಿ ತುಂಬ ಅನನುಭವಿಯಾಗಿದ್ದ. ಅವನ ಆಸ್ಥಾನದಲ್ಲಿದ್ದ ಅಧಿಕಾರಿಗಳನ್ನು ಬ್ರಿಟಿಷರು ಅದಾಗಲೇ ಖರೀದಿಸಿ ಅವರ ಮುಖಾಂತರ ಸಿರಾಜುದ್ದೌಲನ ತಲೆ ಕೆಡಿಸುವ ಕೆಲಸ ಮಾಡುತ್ತಿದ್ದರು. ಇದರಿಂದ ಪ್ರಬುದ್ಧ ಆಡಳಿತವಿದ್ದ ಬಂಗಾಳದಲ್ಲಿ ಅಸ್ಥಿರತೆ ಕಾಡತೊಡಗುತ್ತದೆ. ಇದೇ ಸಮಯದಲ್ಲಿ ಒಳ ಪ್ರವೇಶಿಸಲು ಬ್ರಿಟಿಷರು ಕಾಯುತ್ತಿದ್ದರು. ಎಲ್ಲವೂ ಅವರಂದುಕೊಂಡ ಪ್ಲಾನ್ನಂತೆಯೇ ಆಗಿತ್ತು. ಬ್ರಿಟಿಷರದಾಗಲೇ ತಮ್ಮ ಆರ್ಮಿಯನ್ನು ನಿಧಾನವಾಗಿ ಕಟ್ಟಲಾರಂಭಿಸಿದ್ದರು. ಈಗ ಅವರಿಗೆ ಬಂಗಾಳದಲ್ಲಿ ತಮ್ಮ ಸರ್ಕಾರವನ್ನು ಶುರು ಮಾಡಲು ಅವಕಾಶ ಒದಗಿ ಬಂದಿತ್ತು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಡೈರೆಕ್ಟರ್ಗಳು ಲಂಡನ್ನಲ್ಲಿದ್ದರು. ಅವರುಗಳು ಈ ಪ್ಲಾನ್ ಅನ್ನು ಅನುಮೋದಿಸುತ್ತಾರೆ. ಅವರು ರಾಬರ್ಟ್ ಕ್ಲೈವ್ ಎಂಬ ಕಮಾಂಡರನ್ನು ಬ್ರಿಟಿಷ್ ಸೈನ್ಯವನ್ನು ಮುನ್ನಡೆಸಲು ಕಳಿಸುತ್ತಾರೆ. ಸಾವಿರದ ಏಳುನೂರ ಐವತ್ತಾರರಲ್ಲಿ ಭಾರತಕ್ಕೆ ಬಂದ ರಾಬರ್ಟ್ ಕ್ಲೈವ್ ಭಾರತೀಯರನ್ನು ಕೂಡ ಆರ್ಮಿಯಲ್ಲಿ ಸೇರಿಸಿಕೊಳ್ಳುತ್ತಾನೆ. ಇವರನ್ನು ಸಿಪಾಯಿಗಳೆಂದು ಕರೆಯಲಾಯಿತು. ಬ್ರಿಟಿಷ್ ಸೈನಿಕರನ್ನು ಸೋಲ್ಜರ್ಗಳೆಂದು ಕರೆಯಲಾಗುತ್ತಿತ್ತು. ಈ ಸಿಪಾಯಿಗಳು ಹೆಚ್ಚಾಗಿ ಮೊಘಲ್ ಸಾಮ್ರಾಜ್ಯದಲ್ಲಿ ಸೈನಿಕರಾಗಿದ್ದವರೇ ಆಗಿದ್ದರು. ಸಿರಾಜುದ್ದೌಲನಿಗೆ ವಿರೋಧಿಗಳಾಗಿದ್ದವರನ್ನೆಲ್ಲ ರಾಬರ್ಟ್ ಕ್ಲೈವ್ ನಿಧಾನವಾಗಿ ಒಟ್ಟು ಸೇರಿಸಲಾರಂಭಿಸಿದ್ದ. ಸಿರಾಜುದ್ದೌಲಾ ಸಾವಿರದ ಏಳುನೂರ ಐವತ್ತಾರರಲ್ಲಿ ಕೋಲ್ಕತ್ತಾ ನಗರಕ್ಕೆ ದಾಳಿ ಮಾಡಿ ಅದನ್ನು ವಶಪಡಿಸಿಕೊಳ್ಳುತ್ತಾನೆ. ಕೋಲ್ಕತ್ತಾದಲ್ಲಿ ಬ್ರಿಟಿಷರ ವ್ಯಾಪಾರದ ಬಿಗು ಬಂದೋಬಸ್ತಿತ್ತು. ಅಲ್ಲಿ ಸೆರೆಯಾದ ಬ್ರಿಟಿಷರನ್ನು ಒಂದು ಚಿಕ್ಕ ಕೋಣೆಯಲ್ಲಿ ಆತ ತುಂಬಿಸಿಟ್ಟು ಶಿಕ್ಷೆ ನೀಡಿದ್ದ. ಅಲ್ಲಿ ಉಸಿರು ಕಟ್ಟಿಯೇ ಹಲವಾರು ಜನ ಸತ್ತು ಹೋಗುತ್ತಾರೆ. ರಾಬರ್ಟ್ ಕ್ಲೈವ್ ಸೇಡು ತೀರಿಸಲು ಅವಕಾಶಕ್ಕಾಗಿ ಕಾಯುತ್ತಿದ್ದ. ಸಾವಿರದ ಏಳುನೂರ ಐವತ್ತೇಳರ ಪ್ರಾರಂಭದಲ್ಲಿ ಬ್ರಿಟಿಷರು ಮೂರು ಸಾವಿರ ಸೈನಿಕರುಗಳೊಂದಿಗೆ ರೆಡಿಯಾಗುತ್ತಾರೆ. ಅದರಲ್ಲಿ ಎರಡು ಸಾವಿರದ ಇನ್ನೂರು ಮಂದಿ ಭಾರತೀಯ ಸಿಪಾಯಿಗಳೇ ಸೇರಿದ್ದರು. ಆದರೆ ಸಿರಾಜುದ್ದೌಲನ ಬಳಿ ಐವತ್ತು ಸಾವಿರ ಸೈನಿಕರ ಪಡೆಯಿತ್ತು. ಇದರಲ್ಲಿ ಅಶ್ವಪಡೆಗಳು, ಕಾಲಾಳು ಪಡೆ ಮತ್ತು ತೋಪುಗಳು ಇದ್ದವು. ಆದರೆ ರಾಬರ್ಟ್ ಕ್ಲೈವ್ನ ಸೇನೆಯಲ್ಲಿ ತರಬೇತಿ ಹೊಂದಿದ ಸೈನಿಕರುಗಳು ಇದ್ದರು. ಜೊತೆಗೆ ಅವರ ಬಳಿ ಹಲವಾರು ಫಿರಂಗಿಗಳು ಇದ್ದವು. ಮೊದಮೊದಲು ಸಿರಾಜುದ್ದೌಲನ ಸೇನೆಯ ಕೈಮೇಲಾದರೂ ಕೂಡ ಆನಂತರ ರಾಬರ್ಟ್ ಕ್ಲೈವ್ನ ರಣತಂತ್ರ ಕೆಲಸ ಮಾಡಿತ್ತು. ಮೀರ್ ಜಾಫರ್ ಮತ್ತು ಸಿರಾಜುದ್ದೌಲನ ಸೈನಿಕರು ಇವರೆಲ್ಲರನ್ನು ಬುಟ್ಟಿಗೆ ಹಾಕಿಕೊಂಡಿದ್ದ ರಾಬರ್ಟ್ ಕ್ಲೈವ್ ತನ್ನ ಫಿರಂಗಿ ದಾಳಿಯ ಮುಂದೆ ಸಿರಾಜುದ್ದೌಲನನ್ನು ಸೋಲುವಂತೆ ಮಾಡುತ್ತಾನೆ. ಪ್ಲಾಸಿಯಲ್ಲಿ ನಡೆದ ಈ ಕದನದಲ್ಲಿ ಸಿರಾಜುದ್ದೌಲಾ ಸೋತು ಓಡಿ ಹೋಗುತ್ತಾನೆ. ಆದರೆ ಮೀರ್ ಜಾಫರ್ನ ಸೈನಿಕರು ಆತನನ್ನು ಹಿಡಿದು ಬಂಧಿಸುತ್ತಾರೆ. ಸಿರಾಜುದ್ದೌಲನ ಪಡೆಯಲ್ಲಿ ಅಪಾರ ಪ್ರಾಣಹಾನಿಗಳಾದರೆ ಬ್ರಿಟಿಷರಲ್ಲಿ ಕೇವಲ ಇಪ್ಪತ್ತೆರಡು ಜನ ಸತ್ತಿದ್ದರು. ಕೊಟ್ಟ ಮಾತಿನಂತೆ ಮೀರ್ ಜಾಫರ್ನನ್ನು ಬಂಗಾಳದ ಹೊಸ ನವಾಬನನ್ನಾಗಿ ಬ್ರಿಟಿಷರು ನೇಮಿಸುತ್ತಾರೆ. ಆತನಿಂದ ಭಾರೀ ಮೊತ್ತವನ್ನು ಖಜಾನೆಯಿಂದ ಪಡೆಯುತ್ತಾರೆ. ಜೊತೆಗೆ ಬಂಗಾಳದ ಕೆಲವೊಂದು ಪ್ರಮುಖ ಪ್ರದೇಶಗಳ ಮೇಲೆ ವ್ಯಾಪಾರದ ಹಕ್ಕನ್ನು ಪಡೆಯುತ್ತಾರೆ.
ಸ್ನೇಹಿತರೆ, ಇಲ್ಲಿಂದ ಬ್ರಿಟಿಷರ ಆಡಳಿತ ಭಾರತದಲ್ಲಿ ಪ್ರಾರಂಭವಾಗಿತ್ತು. ಬಂಗಾಳದ ಸಂಪತ್ತನ್ನೇ ಬಳಸಿ ಬ್ರಿಟಿಷರು ಭಾರತದಲ್ಲಿ ಪವರ್ಫುಲ್ ಸಾಮ್ರಾಜ್ಯವನ್ನು ಕಟ್ಟಿದ್ದರು. ಭಾರತದ ರಾಜರುಗಳು ವಿದೇಶಿ ಶಕ್ತಿಗಳನ್ನು ತಡೆಯುವಷ್ಟು ಒಗ್ಗಟ್ಟಾಗಿರಲಿಲ್ಲ. ಇದನ್ನು ಬಳಸಿಕೊಂಡ ಬ್ರಿಟಿಷರು ಭಾರತದಲ್ಲಿ ಇಂಡೈರೆಕ್ಟ್ ಆಗಿ ಆಳುವುದನ್ನು ಶುರು ಮಾಡಿದ್ದರು. ಇಲ್ಲಿ ರಾಜರುಗಳು ಹೆಸರಿಗೆ ಆಳುತ್ತಿದ್ದರು, ಆದರೆ ಅವರ ನಿಯಂತ್ರಣ ಬ್ರಿಟಿಷರ ಕೈಯಲ್ಲಿತ್ತು. ಹೀಗೆ ಸಾವಿರದ ಏಳುನೂರ ಐವತ್ತೇಳರಲ್ಲಿ ಪ್ಲಾಸಿಯಲ್ಲಿ ನಡೆದ ಕದನದ ನಂತರ ಸಾವಿರದ ಏಳುನೂರ ಅರವತ್ನಾಲ್ಕರಲ್ಲಿ ಬಕ್ಸಾರ್ ಕದನ ನಡೆಯುತ್ತದೆ. ಈ ಕದನದಲ್ಲಿ ಬ್ರಿಟಿಷರ ವಿರುದ್ಧ ಮೊಘಲರು ಮತ್ತು ಅವಧ್ನ ನವಾಬ ಇಬ್ಬರು ಸೇರಿ ಯುದ್ಧ ಮಾಡಿದ್ದರು. ಜೊತೆಗೆ ಬಂಗಾಳದ ನವಾಬ ಮೀರ್ ಕಾಸಿಂನೂ ಸೇರಿದ್ದ. ಈ ಯುದ್ಧ ಮೊಘಲರ ದೊರೆ ಎರಡನೇ ಆಲಂ ಶಾನ ನೇತೃತ್ವದಲ್ಲಿ ಮಾಡಲಾಗಿತ್ತು. ಈಗಿನ ಬಿಹಾರದಲ್ಲಿರುವ ಬಕ್ಸಾರ್ ಎಂಬ ಊರಿನಲ್ಲಿ ನಡೆದ ಈ ಕದನದಲ್ಲಿ ಬ್ರಿಟಿಷರು ಮತ್ತೆ ಭಾರತೀಯ ಪಡೆಗಳನ್ನು ಸೋಲಿಸುತ್ತಾರೆ. ಬ್ರಿಟಿಷರು ತಮ್ಮ ಸೈನಿಕರುಗಳಿಗೆ ನುರಿತ ತರಬೇತಿಯನ್ನು ನೀಡಿ ಕರೆತಂದಿದ್ದರು. ಜೊತೆಗೆ ಅವರಲ್ಲಿ ಫಿರಂಗಿಗಳು, ಕೋವಿಗಳು ಇದ್ದವು. ಇವೆಲ್ಲದರ ಮುಂದೆ ಭಾರತೀಯ ಪಡೆಯ ದಾಳಿಗಳು ಮಂಕಾದವು. ಈ ಯುದ್ಧೋಪಕರಣಗಳನ್ನು ಭಾರತೀಯ ಪಡೆಗಳು ನೋಡಿರಲೇ ಇಲ್ಲ. ಲೋಡ್ ಮಾಡಿ ಫೈರ್ ಮಾಡುವ ಕೋವಿಗಳನ್ನು ಬ್ರಿಟಿಷರು ಮೊದಲ ಬಾರಿಗೆ ಬಳಕೆ ಮಾಡಿದ್ದರು. ಫಿರಂಗಿಗಳನ್ನು ಅವರು ಅದಾಗಲೇ ಪ್ಲಾಸಿ ಕದನದಲ್ಲಿ ಕೂಡ ಬಳಸಿದ್ದರು. ಈ ಯುದ್ಧದಲ್ಲಿ ಬ್ರಿಟಿಷರು ಹೆಕ್ಟರ್ ಮುನ್ರೋ ನೇತೃತ್ವದಲ್ಲಿ ಬಂದಿದ್ದರೆ, ಭಾರತದ ಪಡೆಯಲ್ಲಿ ಬನಾರಸ್ನ ರಾಜ ಬಲವಂತ್ ಸಿಂಗ್, ಬಂಗಾಳದ ನವಾಬ ಮೀರ್ ಕಾಸಿಂ, ಅವಧ್ನ ನವಾಬ ಶೌಜುದ್ದೌಲಾ, ಮೊಘಲ್ ದೊರೆ ಎರಡನೇ ಆಲಂ ಶಾ ಸೇರಿದ್ದರು. ಈ ಯುದ್ಧದ ಗೆಲುವಿನಿಂದ ಬ್ರಿಟಿಷರು ಬಿಹಾರ, ಒರಿಸ್ಸಾ, ಬಂಗಾಳ ಮತ್ತು ಮೊಘಲ್ ಸಾಮ್ರಾಜ್ಯಗಳಿರುವಲ್ಲೆಲ್ಲ ತಮ್ಮ ಪ್ರಭುತ್ವ ಸ್ಥಾಪಿಸಿದ್ದರು. ಕುದುರೆಯ ಮೇಲೆ ಕೂತು ಯುದ್ಧ ಮಾಡುವುದೇ ದೊಡ್ಡ ತಂತ್ರವೆಂದುಕೊಂಡಿದ್ದ ಭಾರತೀಯರಿಗೆ ಬ್ರಿಟಿಷರು ತಕ್ಕ ಪಾಠ ಕಲಿಸಿದ್ದರು. ಮಾತ್ರವಲ್ಲ, ಇಡೀ ಭಾರತದಲ್ಲಿ ತಮ್ಮ ಸಾಮ್ರಾಜ್ಯ ಸ್ಥಾಪಿಸುವಲ್ಲಿ ಮುನ್ನುಡಿ ಇಡುತ್ತಾರೆ. ಪ್ಲಾಸಿ ಮತ್ತು ಬಕ್ಸಾರ್ ಕದನಗಳು ಭಾರತದ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖ ಕದನಗಳಾಗಿ ದಾಖಲಾದವು. ಇಲ್ಲಿ ಗೆದ್ದ ಬ್ರಿಟಿಷರು ಮುಂದೆ ಇನ್ನೂರು ವರ್ಷಗಳವರೆಗೆ ಭಾರತವನ್ನು ತಮ್ಮ ತೆಕ್ಕೆಯಲ್ಲಿಟ್ಟುಕೊಂಡು ಆಳಿದ್ದರು. ಅಂದು ಭಾರತೀಯ ರಾಜರುಗಳು ಬ್ರಿಟಿಷರನ್ನು ಹಿಮ್ಮೆಟ್ಟಿಸುತ್ತಿದ್ದರೆ ಭಾರತ ಪರಕೀಯರಿಂದ ಆಳಿಸಿಕೊಳ್ಳಬೇಕಾಗಿರಲಿಲ್ಲ. ಬಕ್ಸಾರ್ ಕದನದಲ್ಲಿ ನಾಲ್ಕಾರು ರಾಜರುಗಳು ಒಟ್ಟಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದ್ದರಾದರೂ ಅದು ಬ್ರಿಟಿಷರ ಪ್ಲಾನೇ ಆಗಿತ್ತು. ಎಲ್ಲರನ್ನೂ ಒಂದೇ ಯುದ್ಧದಲ್ಲಿ ಮುಗಿಸುವುದೇ ಅವರ ಉದ್ದೇಶವಾಗಿತ್ತು. ಒಟ್ಟಾರೆಯಾಗಿ ಒಗ್ಗಟ್ಟಿನ ಕೊರತೆಯಿಂದಾಗಿ ಬ್ರಿಟಿಷರು ಭಾರತದಲ್ಲಿ ಆಡಳಿತವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವಂತಾಯಿತು. ಆ ಎರಡು ಕದನಗಳು ಭಾರತದ ಇತಿಹಾಸವನ್ನೇ ಬದಲಿಸಿಬಿಟ್ಟಿದ್ದವು.